ಅಪ್ಪನ ತಕ್ಕ ಮಗಳು. ಬಾಯ್. ಚೆನ್ನಾಗಿ ಎಕ್ಸಾಮ್ ಬರೀಬೇಕು ಕ್ಯೂಟಿ. ಹಾಂ, ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡು ಯೋಚನೆ ಮಾಡಿ ಆಮೇಲೆ ಬರೀ. ಸುಮ್ಮನೆ ಏನೋ ಬರಿಬೇಡ, ಆಮೇಲೆ ಮರ್ತೋಯ್ತು ಅಂತಲೂ ಬಿಡಬೇಡ. ಫಸ್ಟ್ ಯಾವ್ದು ಗೊತ್ತಿದೆ ಅದೆಲ್ಲ ನೀಟಾಗಿ ಬರ್ಕೊ. ಆಮೇಲೆ ಗೊತ್ತಿಲ್ಲದೆ ಇರೋದನ್ನು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಲಾಸ್ಟಿಗೆ ಇಟ್ಕೊ. ಗೊತ್ತಿಲ್ಲದೆ ಇರೋ ಕ್ವಶನ್ಸ್ಗಳೆಲ್ಲ, ಗೊತ್ತಿರೋದೆಲ್ಲ ಬೇಗ ಬೇಗ ಬರ್ದ್ಬಿಡು. ಹ್ಞೂ ಪಪ್ಪ, ಬೆಸ್ಟ್ ಆಫ್ ಲಕ್ ಕೇಳು ಪಪ್ಪ. ಪಪ್ಪ ಬೆಡ್ ಮೇಲೆ. All the best cutie. ನಿಮ್ಮ ಅಪ್ಪಗೆ ಮಾತ್ರ ನಾ flying kiss.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಡೈಲಿ vlogನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಕ್ಯೂಟಿ ಸ್ಕೂಲಿಗೆ ಹೊರಟ್ಲು. ಅವಳಿಗೆ ಎಕ್ಸಾಮ್ ಇದೆಯಲ್ವ, ಸೊ ಎಕ್ಸಾಮ್ಗೆ ಅಂತ ಹೊರಟ್ಲು. ನಾನು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ಹೇಳ್ಬಿಟ್ಟು ಕಳಿಸ್ತೀನಿ, ನಾನೇನೇನು ಹೇಳಬೇಕು ಅದನ್ನೆಲ್ಲ. ಸೊ ಇದನ್ನು ಆಬ್ವಿಯಸ್ಲಿ ಎಲ್ಲ ಅಮ್ಮಂದಿರು ಹೇಳೇ ಹೇಳ್ತಾರೆ. ಏಕೆಂದರೆ ಅವ್ರ ಮಕ್ಕಳು ಎಕ್ಸಾಮ್ ಬರಿತಾ ಇದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಟೆನ್ಷನ್ ಇರುತ್ತೆ ಅಂದರೆ ಅವ್ರಿಗೆ ಎಕ್ಸಾಮ್ ಇದೆಯೇನೋ ಅನ್ನೋಷ್ಟು ಟೆನ್ಷನ್ ಇರುತ್ತೆ. ಸೊ ನಮಗೂ ಅದೇ ಥರನೇ. ಸೊ ಅದಕ್ಕೆ ನಾನು ಒಂದಷ್ಟು ಅವಳಿಗೆ ಹೇಳಿಬಿಟ್ಟು ಮನೆಯಿಂದನೇ ಕಳಿಸ್ತೀನಿ. ಬನ್ನಿ, ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಹೇಗೆ ಹೋಗುತ್ತೆ ನೋಡೋಣ. Vlog ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಕಾಸಿದ್ದೀನಿ ಬಾಯಿ ನೋಡಿಲಿ, ಕಾದೈತೆ ಸುಟ್ಟ ನೋಡಿ, ಸುಟ್ಟ ಐತೆ, ಬಾರಿಸ್ಕೊಡ್ತೀನಿ. ಹಾರ್ಲಿಕ್ಸ್ ಬೇಕಾ? ಹಾರ್ಲಿಕ್ಸು ಬಾಯ್ ಮಾಡ್ತೀಯಾ? ನನ್ನ ಮಗನ ಫೇವ್ರೇಟ್. ಒಂಚೂರು ಅವನಿಗೆ ಬಾಯ್. ಸಾಕಾ? ಹಾಲಿಗೆ ಒಂಚೂರು ಹಾಕ್ಕೊಟ್ರೇನೆ ಅವ್ನು ಕುಡಿಯೋದು, ಇಲ್ಲಾಂದರೆ ಕುಡಿಯೋದಿಲ್ಲ. ಹಾಗಾಗಿ ಒಂದೂವರೆ ಸ್ಪೂನಷ್ಟು ಹಾಕ್ಬಿಟ್ಟು ಕೊಡ್ತೀನಿ. ಅಮ್ಮ ಅಮ್ಮ, ಸುಡ್ತೈತೆ ಸುಡ್ತೈತೆ. ಅಯ್ಯಪ್ಪ, ಯಪ್ಪ, ಬಟ್ಟೆ ಇಲ್ದೇ ಇಟ್ಕೊಂಬಿಟ್ಟೆ. ಬಸಿ ಚುಟ್ಟ ಮಮ್ಮಿ ಕೈ ಚುಟ್ಟ ಬಸಿ ಮಮ್ಮಿ ಕೈ ಚುಟ್ಟ ನೋಡು, ಮುಟ್ಟು ಮುಟ್ಟಲ್ಲ. ಬಾಯ್ ಮಾಡು ಪಪ್ಪಾಗೆ. ಹಂಗೆ ನಾನು ಒಂಚೂರು ತರಕಾರಿ ತಗೊಬರ್ತೀನಿ.
ವಯಸ್ಸಿನ ತಾರತಮ್ಯವಿಲ್ಲದೆ ನಮ್ಮನ್ನ ಅಗಲಿರ್ತಕ್ಕಂತಹ, ಮರಣ ಹೊಂದಿರತಕ್ಕಂತಹ
ಹಾಂ. ತರಕಾರಿ.
ತರಕಾರಿ ತಗೊಬರ್ತೀನಿ ಹಂಗೆ.
ವ್ಯಕ್ತಿಗಳು ಅವ್ರು ಯಾವ ವಯಸ್ಸರಾದರೂ ಇರಲಿ, ಅವ್ರನ್ನ
ಇದು.
ಬಾಯ್.
ಪಿತೃದೇವತೆಗಳಂತಾನೆ ಕರೀತಾರೆ. ಅಂತಹ ಪಿತೃದೇವತೆಗಳಿಗೆ ಈ 15 ದಿವಸ ಪಕ್ಷಮಾಸದಲ್ಲಿ ಅವರ
ರುದ್ದು ಬಾಯ್.
ಬಾಸನ್ ಕರ್ಕೊ ಬಾ.
ಹೆಸರಲ್ಲಿ 10 ಜನಕ್ಕೆ ಅನ್ನ ಹಾಕೋದು ಖಂಡಿತ ತಪ್ಪಲ್ಲ.
ಬಾಯ್ ಮಾಡು ಪಪ್ಪಾಗೆ. ಬೆಸ್ಟ್ ಆಫ್ ಲಕ್ ಹೇಳ್ದ ಪಪ್ಪ ಅನ್ನು.
ಅಂತಹವ್ರನ್ನ ಒಂದು ದಿವಸ ಮನೆಯಲ್ಲಿ ಪ್ರಾರ್ಥನೆ ಮಾಡಿ ಕರೆದು ಮಧ್ಯಾಹ್ನ 12 ಗಂಟೆ ಅಭಿಜಿನ್ ಲಗ್ನ ಆದ ನಂತರ ನೋಡಿ,
All the very best.
Exam ಕೃತಿ ಇವತ್ತು.
12 ಗಂಟೆ.
ರುದ್ದಿನ ಸ್ಕೂಲ್ ಹತ್ರ ಡ್ರಾಪ್ ಮಾಡಿ ಹಾಗೆ ನಾನು ವೆಜಿಟೇಬಲ್ಸ್ ಎಲ್ಲ ತೊಗೊಬೇಕಾಗಿತ್ತು ಅಂತ ಅಂಗಡಿಗೆ ಹೋದೆ. ಸೊ ಅಲ್ಲಿ ಫ್ರೆಶ್ ಆಗಿ ಸೊಪ್ಪು ಕೂಡ ಬಂದಿತ್ತು. ಸೊ ಅಮ್ಮ ಊರಿಂದ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು, ಅದ್ರ ಜೊತೆ ಹಾಕಿ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಸೊ ಎಕ್ಸ್ಟ್ರಾ ನಾನು ಬೆರಕೆ ಸೊಪ್ಪು ಅದಕ್ಕೆ ತೊಗೊಂಡೆ. ಅದಾದಮೇಲೆ ಹೂವು ತೊಗೊಳೋದಕ್ಕೆ ಅಂತ ಬಂದೆ. ನಾನು ರೆಗ್ಯುಲರಾಗಿ ಇಲ್ಲಿ 2 ಡೇಸ್ ತೊಗೊತೀನಿ ವೀಕ್ಲಿ. ಸೊ ಮಂಡೇ ಮತ್ತು ಫ್ರೈಡೇ ಇಲ್ಲಿನೇ ಹೂವು ತೊಗೊತೀನಿ.
ನೋಡಿ, ನಮ್ಮ ಚೋಟ ಹುಡ್ಗ ಹೂವು ಮಾರೋದು. ಏ, ಕರೆಕ್ಟಾಗಿ ಹಾಕಿದ್ಯಾ ಮೊಳನ? ಬಿಟ್ಟೆ ಇಲ್ಲಲ್ಲೋ, ಬಿಡೋ ಸ್ವಲ್ಪ ಹೂನ. ಬಿಡಿ ಹೂವು ಕೊಡು ಸ್ವಲ್ಪ. ಇದೇನಿದು ಡ್ರಾಯರ್ಗಳೆಲ್ಲ ಎಲ್ದು? ಅಮ್ಮ ಅನ್ನಿ, ಇಷ್ಟಕ್ಕೆ 700. ಸೊಪ್ಪು, ಹೂವು. ಹೂವು ಇವತ್ತು ನಮಗೆ ಕೊಡ್ತಾ ಹೋದ ಹುಡುಗ ಇದೆ ಚಿಕ್ಕವನು. ಆ ಹುಡುಗ
ಮತ್ತೆ
ಇವನಿಗೆ ಔಷಧಿ ಕುಡಿಸ್ಬೇಕು ಅಂದ್ರೆ ಅತ್ತೆ ಅಜ್ಜಿ ಎಲ್ಲ ಬರ್ತಾರೆ. ಬಾ ಬಂಗಾರ, ಬಾಯಿ ಮುಚ್ಕೋಬಾರ್ದು.
ತಡಲಿ.
ಎಲ್ಲಿ ಬಾಸಿ, ಎಲ್ಲಿ ಬಾಸಿ?
ಅಮ್ಮ ವಿಡಿಯೋ ಹಿಡಿತೈತೆ.
Juice juice.
ಚೂರ್ ಕುಡ್ದ್ಬಿಡಪ್ಪ. ನೀರ ತಗೋಬರ ಚೂರ್.
ಒಂದೇ ಚೂರು. ಜಿಯಾ ಕೊಡ್ತೀನಿ, ಕುಡ್ದ್ಬಿಡು, ಕುಡ್ದ್ಬಿಡು ಬಂಗ.
ಜಿಯಾ ತಗೋಬತ್ತಾ ಇದ್ದೆ, ಕುಡ್ದ್ಬಿಡು ಜಿಯಾ ಕೊಡ್.
ಚೂರು ಚೂರು ನೋಡು. ಹಾ, ವಾವ್, ಗುಡ್ ಬಾಯ್.
ಅಷ್ಟೇ. ಹೋಗ ಜಿಯಾ, ಜಿಯಾ ತಗೋಬೋಗ ಜಿಯಾ ಜಿ.
ನಮ್ಮ ಬಾಸುಗೆ ಸಿರಪ್ ಹಾಕೋದು ಎಷ್ಟು ಕಷ್ಟ ಅಂದರೆ ಒಬ್ರ ಕೈಲಂತೂ ಆಗೋದೇ ಇಲ್ಲ, ಇಬ್ಬರು ಹಿಡ್ಕೋಬೇಕು. ಆನೆ ಹಿಡ್ಕೊಂಡ್ರೆ ನಾನು ಹಾಕ್ತೀನಿ, ಇಲ್ಲ ಅಂದರೆ ಅವನಿಗೆ ಒಬ್ಬರ ಕೈಯಲ್ಲಂತೂ ಕುಡ್ಸೋದು ಸಖತ್ ಕಷ್ಟ. ಸೊ ಅವನಿಗೆ ನೈಟಿಂದ ಕೋಲ್ಡು ಮತ್ತು ಜ್ವರ ಇತ್ತು, ಕೆಮ್ಮೆಲ್ಲ ಇತ್ತು. ಹಾಗಾಗಿ ಡಾಕ್ಟ್ರ್ ಹತ್ರ ಕರ್ಕೊಂಡೋದಾಗ ಅವರು ಸಿರಪ್ ಕೊಟ್ಟಿದ್ದರು. ಸೊ ಆ ಸಿರಪ್ನ ನೈಟ್ ಒಂದು ಹಾಕಿ ಇವಾಗ ಒಂದು ಸಲ ಹಾಕ್ತೆ. ಇವಾಗ ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಕೆಮ್ಮು ಹಾಗೆ ಇತ್ತು ಅಂದ್ಬಿಟ್ಟು ಅವನಿಗೆ ಹಾಕ್ತೆ.
ಅಮ್ಮ ಊರಿಂದ ಬರ್ಬೇಕಾದ್ರೆ ನುಗ್ಗೆ ಸೊಪ್ಪು ತಗೊಬಂದಿತ್ತು. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಎಳೆ ನುಗ್ಗೆ ಸೊಪ್ಪು. ಒಂದು ಕವರ್ ತಗೊಬಂದೈತೆ, ಎಲ್ಲ ಬಿಡಿಸ್ಕೊಂಡು ತಗೊಬಂದೈತೆ. ಈ ತರ ಬಿಡಿಸ್ಕೋಬೇಕಷ್ಟೇನೆ. ಇನ್ನ ಕಡ್ಡಿ ಎಲ್ಲ ಅಲ್ಲೇ ಕಟ್ ಮಾಡ್ಕೊಂಡು ಬರೀ ಎಲೆ ಅಂತದ್ ಮಾತ್ರ ತಗೊಬಂದೈತೆ. ಸಖತ್ತಾಗೈತೆ ಎಳೆ ನುಗ್ಗೆ ಸೊಪ್ಪು. ನಂಗೆ ನುಗ್ಗೆ ಸೊಪ್ಪು ಅಂದ್ರೆ ಸಖತ್ ಇಷ್ಟ. ಅದ್ರಲ್ಲಿ ನಮ್ಮ ಕ್ಯೂಟಿಗೆ ಸಖತ್ ಇಷ್ಟ. ಅದ್ರಲ್ಲಿ ಮೊಟ್ಟೆ ಪಲ್ಯ ಮಾಡೋದೆಲ್ಲ ಅವಳಿಗೆ ಇಷ್ಟ. ಅದಕ್ಕೇನೆ ಅವಳಿಗೆ ಮೊಟ್ಟೆ ಪಲ್ಯ ಮಾಡೋದಕ್ಕೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಮಿಕ್ಕಿದ ಇದ್ರ ಜೊತೆ ಅದೇ ಬೇರೆ ಸೊಪ್ಪು ಜೊತೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ನಮ್ಮಮ್ಮ ಮಿಕ್ಸ್ ಒಂದೆರಡು ಥರ ಸೊಪ್ಪು ತಂದ್ಬಿಟ್ಟು ಹಾಕು, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತು. ಸೊ ನಮ್ಮ ಮನೆ ಪಕ್ಕ ಯಾರ ಮನೆ ಹತ್ರನೂ ಇಸ್ಕೊಬಿಟ್ಟು ಬಂದಿದ್ದೆ ನಮ್ಮಮ್ಮ. ಚೆನ್ನಾಗಿದೆ ಅಂದರೆ ಎಳೆದು. ಇವಾಗ ಇದನ್ನ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡಬೇಕು.
ಸೊ ನಾನೆಲ್ಲ ಬಿಡಿಸಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗೋಗಿತ್ತು. ಸೊ ಅಡುಗೆಗೆ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ಮಕ್ಕಳು ಬರೋ ಅಷ್ಟರಲ್ಲಿ ಅಡುಗೆ ಮಾಡಿಬಿಡೋಣ ಅಂತ ಇಲ್ಲಿ ನಾನಿವತ್ತು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಈ ಮಿಕ್ಸ್ ಸೊಪ್ಪು ಮತ್ತು ನುಗ್ಗೆ ಸೊಪ್ಪೆಲ್ಲ ಹಾಕಿ ಬಸ್ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮಮ್ಮ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೆ. ನಾವು ಬಸ್ಸಾಂಬಾರಿಗೆಲ್ಲ ಸುಟ್ಟು ಈರುಳ್ಳಿನ ಹಾಕ್ತೀನಿ ಸ್ವಲ್ಪ, ಈ ಥರ ಗ್ಯಾಸಲ್ಲೇ ಸುಟ್ಕೊಂಬಿಟ್ಟು ಅದನ್ನು ಹಸಿ ಈರುಳ್ಳಿ ಸುಟ್ಟು ಈರುಳ್ಳಿ ಹಾಕ್ತೀನಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಈ ಬೇಳೆ ಬೇಯಿಸ್ಕೊತಾ ಇರ್ತೀನಲ್ಲ, ಅದೇ ಟೈಮಲ್ಲೇ ಕಟ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಡ್ತೀನಿ. ಸೊ ಅದು ಕೂಡ ಬೇಯ್ಕೊಳ್ಳುತ್ತೆ. ಸೊ ಅದಕ್ಕೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಬೆಳ್ಳುಳ್ಳಿ ಆಗಿರ್ಬೋದು ಅದನ್ನೆಲ್ಲ. ಈ ಸೊಪ್ಪು ತೊಗೊಬಂದಿದ್ದಲ್ಲ, ಆ ಸೊಪ್ಪು ಸ್ವಲ್ಪ ಮಣ್ಣು ಮಣ್ಣು ಜಾಸ್ತಿ ಇತ್ತು, ಮಿಕ್ಸ್ ಸೊಪ್ಪು ತಂದಿದ್ದು. ಸೊ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಇಲ್ಲಿ ಬೇಳೆ ಜೊತೆ ನಾನು ಸೊಪ್ಪು ಕೂಡ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಹೆಸ್ರು ಕಾಳು ಹಾಕ್ಬೋದು, ಹೆಸ್ರು ಕಾಳು ಚೆನ್ನಾಗಿರುತ್ತೆ. ಬಟ್ ಅನಿಗೆ ಹೆಸ್ರು ಕಾಳು ಯಾಕೋ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಇದ್ರ ಜೊತೆಗೆ ನಾನು ಬೇಳೆ ಹಾಕಿದ್ದೆ. ಬೇಳೆ ಮತ್ತು ಬೇಳೆ ಒಂದೇ ಹಾಕಿದ್ದು, ಬೇಳೆ ಮತ್ತು ಸೊಪ್ಪು ಹಾಕಿ ಮಾಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಸುಟ್ಟಿದೆ. ಸೊ ಈ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಫ್ರೈ ಮಾಡಿ ಹಾಕ್ತಾರೆ, ಆಯಿಲಲ್ಲೆಲ್ಲ ಫ್ರೈ ಮಾಡಿ. ಬಟ್ ನಾನು ಆ ಥರ ಆಯಿಲಲ್ಲೆಲ್ಲ ಫ್ರೈ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಇದೇ ಥರನೇ ನಾನು ಮಾಡೋದು. ಸುಟ್ಟು ಈರುಳ್ಳಿ, ಹಸಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಸಿಂಪಲಾಗಿ, ಬಟ್ ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಸೊ ಇಲ್ಲಿ ಸೊಪ್ಪು ಕಾಳು ಎಲ್ಲ ಬೇಯಿತು. ಸೊ ಅದನ್ನೆಲ್ಲ ಇವಾಗ ಬಸ್ಕೊತಾ ಇದ್ದೀನಿ. ಸೊ ಸೊಪ್ಪೆಲ್ಲ ಪಲ್ಯ ಮಾಡೋದಕ್ಕೆ ಮತ್ತು ರಸ ತೊಗೊಂಡು ಸಾಂಬಾರು ಮಾಡೋದಕ್ಕೆ ಅದನ್ನು ಸೊಪ್ಪು ಬೇಯಿಸಿದ ನೀರೆಲ್ಲ ತೊಗೊತೀನಲ್ಲ, ಅದನ್ನು ಸಾಂಬಾರು ಮಾಡೋದಕ್ಕೆ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ನಾನೇನೇನು ಮಸಾಲೆ ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಸೊ ಸ್ವಲ್ಪ ಕಾಯಿ, ಬಸ್ಸಾಂಬಾರಿಗೆ ನಾನು ಜಾಸ್ತಿ ಕಾಯಿನ ಯೂಸ್ ಮಾಡಲ್ಲ. ಹಾಗೆಯೇ ಸುಟ್ಟಿರೋ ಈರುಳ್ಳಿ, ಹಸಿ ಈರುಳ್ಳಿ ಅರ್ಧ, ಹಾಗೆಯೇ ಬೆಳ್ಳುಳ್ಳಿ ಒಂದಿಕ್ಲಷ್ಟು ದಪ್ಪದು, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆಯೇ ನಾವು ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಂಡೆ ಒಂದೆರಡು ಟೇಬಲ್ ಸ್ಪೂನು. ಈ ಬೇಯಿಸಿರೋ ಸೊಪ್ಪು ಮತ್ತು ಕಾಳು ಅದನ್ನು ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ, ಚಿಕ್ಕ ಬಟ್ಲು. ಅದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ, ಇದಕ್ಕೆ ಇನ್ನೇನು ಹಾಕಲ್ಲ. ಅದಾದಮೇಲೆ ಈ ಮಸಾಲಾನ ಹಾಕಿ ನೀಟಾಗಿ ಹಾಗೆ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಾಗೇ ಹಾಕೋದು ಅದಕ್ಕೆ. ಸೊ ಲಾಸ್ಟಿಗೆ ಒಗ್ಗರಣೆ ಹಾಕೋದ್ರ ಬದಲು ಮುಂಚೆನೇ ಹಾಕ್ಕೊಡೋದು ಅಷ್ಟೇ. ಇದಕ್ಕೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ಇವಾಗ ನಾವು ತಿಕ್ನೆಸ್ನ ನೋಡಿ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಹಾಗೆ ನಮ್ಮನೇಲಿ ಏನಂದರೆ ಸ್ವಲ್ಪ ಒಂದು ಚೂರು ಹುಳಿ ಹಾಕಿ ಹಾಕ್ತೀನಿ ನಾನು ಬಸ್ಸಾಂಬಾರುಗಳಿಗೆ, ಹಾಗಾಗಿ ಒಂದು ಚೂರೇ ಚೂರಿದಕ್ಕೂ ಹಾಕ್ತೆ, ಚೆನ್ನಾಗಿರುತ್ತೆ ಅಂತ. ಹಾಗೆ ಒಂದು ಕಡೆ ಇಲ್ಲಿ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಆವಾಗಲೇ ಸೊಪ್ಪು ಬೇಯಿಸಿಟ್ನಲ್ವ, ಅದಕ್ಕೆ ಪಲ್ಯ ಮಾಡ್ಕೊಳ್ಳೋಣ ಅಂತ. ಸೊ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಹಾಗೆಯೇ ಕರಿಬೇವಿನ ಸೊಪ್ಪು, ಹಾಗೆ ಗೆಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ ಒಂದು 4 ಕಟ್ ಮಾಡಿ ಹಾಕ್ಕೊಂಡೆ. ಸೊ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ನಾನು. ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಬಟ್ಲಷ್ಟು ಕೊಬ್ಬರಿ, ಸೊ ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಿ ಹಾಕೊಂಡ್ರೆ ಏನಾಗುತ್ತೆ ಅಂದರೆ, ಸೊ ಆ ಸೊಪ್ಪನ್ನ ಸ್ವಲ್ಪ ಇಟ್ಟರು ಏನೂ ಆಗಲ್ಲ, ಸ್ಮೆಲ್ ಏನು ಬರಲ್ಲ. ಹಾಗೆ ಹಾಕ್ಬಿಟ್ರೆ ಸ್ಮೆಲ್ ಬಂದ್ಬಿಡುತ್ತೆ ಕಾಯಿದು. ಹಾಗಾಗಿ ಸೊ ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನು ಬೇಯಿಸಿಟ್ಕೊಂಡಿರೋ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಅದು ನೀರಿರುತ್ತಲ್ಲ, ಆ ನೀರೆಲ್ಲ ಸಿಗೋ ತನಕ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಲ್ಯ ಕೂಡ ರೆಡಿ ಆಗಿರುತ್ತೆ. ಸೊ ಮುದ್ದೆ ಜೊತೆಗೆಲ್ಲ ಸಖತ್ತಾಗಿರುತ್ತೆ ಈ ಪಲ್ಯ. ಆದರೆ ಏನು ಮಾಡೋದು, ನಮ್ಮ ಮನೆ ಮುದ್ದೆ ಮಾಡೋದಕ್ಕೆ ಹಸಿಟ್ಟಿರಲಿಲ್ಲ ಅಂತ ಮುದ್ದೆ ಮಾಡೋಕ್ಕೆ ಹೋಗಿಲ್ಲ, ರಾಗಿ ಹಿಟ್ಟಿಲ್ಲ ಅಂತ. ಸೊ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಅಷ್ಟರಲ್ಲಿ ಕ್ಯೂಟಿ ಫ್ರೆಂಡ್ ಕೂಡ ಆಟ ಆಡೋದಕ್ಕೆ ಕರೆಯೋದಕ್ಕೆ ಅಂತ ಬಂದಿದ್ಲು. ಸೊ ಎಕ್ಸಾಮ್ ಇದೆ, ಆಟ ಆಡೋಕ್ಕೆ ಕರೀತಾ ಇದೆಯಲ್ಲ ಅಂದರೆ, ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಆಂಟಿ, ಮೈಂಡ್ ರಿಫ್ರೆಶ್ ಆಗುತ್ತೆ, 5 ನಿಮಿಷ ಕಳಿಸ್ಕೊಡಿ ಆಂಟಿ ಅಂತ ಕೇಳ್ತಾ ಇದ್ಲು. ಸೊ ಅವಳು ನಮ್ಮನೆ ಹತ್ರನೇ ಇರೋದು, ನನ್ನ ಫ್ರೆಂಡ್ ಮಗಳು. ಅದಾದಮೇಲೆ ಸಾಂಬಾರೆಲ್ಲ ಆಯಿತು. ಒಂದೆರಡು ಹಪ್ಪಳ ಹಾಕ್ಕೊಡೋಣ ಅಂದ್ಬಿಟ್ಟು, ಅವನಿಗೆ ಅಕ್ಕಿ ಹಪ್ಪಳ ಇಷ್ಟ ಆಗುತ್ತೆ. ಸೊ ಹಪ್ಪಳ ಹಾಕ್ಕೊಂಡು ಹಾಗೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಲೈಕ್ ಊಟ ಏನೇನು ಮಾಡಿದ್ದೀನಿ ಅಂತ ಬಡ್ಸೋದನ್ನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ನೋಡಿ, ಮುದ್ದೆ ಇರಲಿಲ್ವಲ್ಲ, ಹಾಗಾಗಿ ರೈಸು, ಅದ್ರ ಜೊತೆಗೆ ಪಲ್ಯ. ಸೊ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನಾವು ಅಷ್ಟೇ ಒಂದು ಸ್ವಲ್ಪ ತಿನ್ನೋರು ಇನ್ನೂ ಎಕ್ಸ್ಟ್ರಾ ತಿನ್ಬೋದು, ಆ ಥರ ಇರುತ್ತೆ. ಸೊ ಇದು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟೆ. ಸೊ ಹಾಗೆ ಊಟಕ್ಕೆ ಹಾಕ್ಕೊಟ್ಟು ಕ್ಯೂಟಿ ನಾವೆಲ್ಲ ಊಟ ಮಾಡಾಗಿತ್ತು. ಕ್ಯೂಟಿ ಇನ್ನೂ ಲೇಟಾಗಿ ಊಟ ಮಾಡ್ತಾಯಿದ್ಲು. ಅವ್ರ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿರಲ್ವ, ಅವ್ರ ಜೊತೆ ಮಾತಾಡಿಕೊಂಡು ಅವರೊಂದಷ್ಟು ಹೇಳ್ತಾಯಿದ್ರು ಸ್ಕೂಲ್ ಬಗ್ಗೆ. ಸೊ ಅದನ್ನೆಲ್ಲ ನಾನು <laughs> ಇದು ಲೆಕ್ಕಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅನಿಸುತ್ತೆ. ಹಾಗಾಗಿ ಅವರು ಪಾಪ ಮಕ್ಕಳೇನೋ ಜೋಶಲ್ಲಿ ಏನೇನೋ ಮಾತಾಡ್ತಾಯಿದ್ರು ನಾರ್ಮಲಾಗಿ. ಅವ್ರ ಸ್ಕೂಲಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ಅವರು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾಯಿದ್ರು. ಸೊ ನೈಟಿಗೆ ನಾನು ಬಾಳೆಕಾಯಿ ತೊಗೊಬಂದಿದ್ದೆ. ಬೆಳಗ್ಗೆ ತರಕಾರಿ ತರಕ್ಕೆ ಹೋಗಿದ್ನಲ್ಲ, ಆವಾಗ ಬಾಳೆಕಾಯಿನ ತೊಗೊಬಂದಿದ್ದೆ. ಅದನ್ನು ಬಜ್ಜಿ ಮಾಡೋಣ ಅಂದ್ಬಿಟ್ಟು. ಸೊ ಬಾಳೆಕಾಯಿ ಬಜ್ಜಿ ಕೂಡ ಮಾಡ್ತಾಯಿದ್ದೆ. ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ಸಖತ್ತಾಗಿತ್ತು. ಸೊ ಅದನ್ನು ಕೂಡ ತಿಂದು ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. Thank you for watching. Bye.